ಅಫಜಲ್ಪುರದಲ್ಲಿ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಮರೀಚಿಕೆಯಾಗಿದೆ. ಎಂ ವೈ ಪಾಟೀಲ್ ಸಾಹೇಬರು ಏಳು ವರ್ಷ ಆಗ್ತಾ ಇದೆ ಶಾಸಕರ. ಏನು ಅಭಿವೃದ್ಧಿ ಮಾಡಿರ ಅನ್ನೋದು ಅವರೇ ಆತ್ಮಾವಲೋಕನ ಮಾಡ್ಕೋಬೇಕು. ಅವ್ರು ಏನು ಹೇಳ್ತಾರೆ, ಒಂದು ಕಡೆಗೆ ಮೂರು ಸಾವಿರದ ಐದುನೂರು ಕೋಟಿ ತಂದೀವಿ ಅಂತ ಹೇಳ್ತಾರೆ. ಅಭಿವೃದ್ಧಿ ಹರಿಕಾರ ಅಂತೇಳಿ ಅವರು ಅವರು ಬೆಟಾಲಿಯನ್ ಹೊಗಳದೇ ಹೊಗಳೋದು. ಅರುಣ್ಗೌಡರು ಒಂದು ಫ್ಯಾಷನ್ ಮಾಡ್ಕೊಂಡಿದ್ದಾರೆ, ದೊಡ್ಡ ಚಸ್ಮಾ ಹಾಕೊಂಡು ಹೋಗೋದು, ಕಾಮಗಾರಿ ಹತ್ರ ನಿಂತ್ಕೊಳ್ಳೋದು, ಕಾಮಗಾರಿ ವೀಕ್ಷಣೆ ಅಂತ. ನಾನು ಇವತ್ತು ಮಾಧ್ಯಮದವ್ರ ಮುಖಾಂತರ ಅರುಣ್ಗೌಡಿಗೆ ಸವಾಲು ಹಾಕ್ತಾ ಇದ್ದೀನಿ. ಆಯ್ತು, ನೀವು ಮಾಡಿ ಕಾಮಗಾರಿ ವೀಕ್ಷಣೆ ಮಾಡಿ, ಗುಣಮಟ್ಟದ ಕಾಮಗಾರಿ ಮಾಡಿಸಿ, ಕ್ಷೇತ್ರ ಅಭಿವೃದ್ಧಿ ಮಾಡಿ, ನಮ್ದು ಸಂತೋಷ. ಒಳ್ಳೆಯ ಕೆಲಸಕ್ಕೆ ಸನ್ಮಾನ ಮಾಡ್ತೀವಿ ನಿಮಗೆ. ನಾ ಹೇಳಿದ ಎಲ್ಲಿ ಹೇಳ್ತೀನಿ ಕೆಲಸಗಳು, ಎಷ್ಟು ತಿಂದಾಕಿರಿ, ಎಷ್ಟು ಲೂಟಿ ಮಾಡಿರಿ, ಎಷ್ಟು ಕಳಪೆ ಆಗ್ಯಾವ, ನಿಮ್ಮ ಕಾರ್ಯಕರ್ತರು, ನಿಮ್ಮ ಮಾವದೇರು, ಹಳೇದರು, ನಿಮ್ಮ ಫಾಲೋವರ್ಸ್ ಎಷ್ಟು ಲೂಟಿ ಮಾಡ್ಯಾರಲ್ಲ, ಅಲ್ಲಿ ನಾ ತೋರ್ಸ್ಲಿಕ್ಕೆ ಬರ್ತೀನಿ. ಚಾಲೆಂಜ್ ಇದ್ರೆ ಅರುಣ್ಗೌಡ ಬರಲಿ ಜಾಗದ ಮೇಲೆ. ಯೋಜನೆಗಳು ಹ್ಯಾಂಗೆ ದುರುಪಯೋಗ? ಇವತ್ತು ಪಿ ಡಬ್ಲ್ಯೂ ಡಿಯಲ್ಲಿ ಏನು ನಡೆದಿದೆ? ತಾಲೂಕಾ ಪಂಚಾಯತಿ ಅನುದಾನ ಎಷ್ಟು ಲೂಟಿ ಮಾಡಿದ್ರಿ? ಮನೆಗಳು ಬೇಕಾದ್ರೆ ಹಳ್ಳಿಗಳಲ್ಲಿ ಗ್ರಾಮ ಸಭೆ, ಇದು ಗ್ರಾಮ ಸಭೆ ಪಂಚಾಯತಿ ಬಿಡ್ರಿ, ಸಾರ್ವಜನಿಕ ಸಭೆಗಳನ್ನು ಮಾಡಮ್. ಎಷ್ಟು ಸಾವಿರಗಳು ಮನೆ ತೊಗೊಂಡು ನಿಮ್ಮ ಕಾರ್ಯಕರ್ತ ನಿಮ್ಮ ಹಿಂಬಾಕಲು ಮನೆ ಹಾಕ್ಲಿಕ್ಕತ್ತಾರ ಅಂತೇಳಿ ಹಿಂದೂ ಆರೋಪ ಮಾಡಿ ನೀವೆಲ್ಲರೂ ಸುದ್ದಿ ಮಾಡಿರೋದ್ರ ಬಗ್ಗೆ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಶಾಸಕರಿಗೆ, ಹಿರಿಯರಿದ್ದೀರಿ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ಇದು ವೈಯಕ್ತಿಕ.
ದಾಖಲೆಗಳನ್ನ ಕೊಡ್ರಿ.
ಇವತ್ತು ನೀವು ಒಬ್ರು ಶಾಸಕರಾಗಿ ಹೇಳ್ರಿ, ಏಳು ವರ್ಷದಾಗ ಏನು ಮಾಡಿರಿ ಅಂತ. ಏನು ಇಂಥದ್ದೊಂದು ಅಭಿವೃದ್ಧಿಗೆ ಅಫ್ಜಲ್ಪುರ್ ನೋಡ್ರಿ. ನಾ ಮೊನ್ನೆ ಮುದ್ದೆ ಬೇಳಕ್ಕೆ ಹೋಗಿದ್ದೆ, ಹೋಗಿ ನೋಡಿದ್ರೆ ಶಾಸಕ ಶಾಸಕರ ಸುಪುತ್ರರು ಎನ್ ರವಿಕುಮಾರ್ ಅಂತ ಹೇಳಿ ಒಬ್ಬ ವಿಧಾನ ಪರಿಷತ್ ಸದಸ್ಯರು ಒಂದು ಶಾಲೆ ಮಾಡಿದ್ದಾರೆ ಅವ್ರ ಊರಲ್ಲಿ, ಒಂದು ಒಂದು ಸ್ಕೂಲ್. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ದೊಡ್ಡ ಖಾಸಗಿಯ ಶಾಲೆಗಳೇನಿರ್ತಾವಲ್ಲ, ಕಾನ್ವೆಂಟ್ ಸ್ಕೂಲ್ಗಳು, ಅದಕ್ಕೆ ಮೀರಿಸಂತ ಒಂದು ಶಾಲೆ ಮಾಡಿದ್ದಾರೆ. ಹುಚ್ಚಂಗಿಪುರ ಅಂತೇಳಿ, ಜಗಳೂರು ತಾಲೂಕಿನ ಹುಚ್ಚಂಗಿಪುರ ಅಂತೇಳಿ ಹೋಗಿ ನೋಡಿ ಬರಲಿ ಶಾಸಕರು ಶಾಸಕರ ಸುಪುತ್ರರು. ನಿಮ್ಮ ಸ್ವ ಅಭಿವೃದ್ಧಿಯನ್ನ ಇವ್ರೇನ್ ಹೇಳ್ತಾರೆ, ನಾವು ಇಲ್ಲ ಕ್ಷೇತ್ರದ ಅಭಿವೃದ್ಧಿಗಾಗಿ ಕೆಲಸ ಮಾಡ್ಲಿಕತ್ತೀವಿ. ಎಲ್ಲಿ ಮಾಡ್ಲಿಕತ್ತೀರಿ? ನಿಮ್ಮ ಆಸ್ತಿ ಎಷ್ಟು ಬಡಾಯಿಸ್ಕೊಳಕತ್ತೀರಿ ಅನ್ನೋದು ನಡೆದದ ಈ ತಾಲೂಕಿನಲ್ಲಿ.
ಇವರು ಕೂಡ ಶಿಕ್ಷಣ ಕ್ರಾಂತಿ.
ಹೇಳೋರಿಲ್ಲ ಕೇಳೋರಿಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಅಫಜಲ್ಪುರದಲ್ಲಿ ನಡೀತಾ ಇದೆ.
ಶಿಕ್ಷಣ.
ಅಧಿಕಾರಿಗಳು ನಿಮ್ಮ ಕೈಗೊಂಬೆಯಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ. ಏಳು ವರ್ಷ ತನ ಯಾರ್ಯಾರಿಗೆ ಎಟ್ಟೆಟ್ಟು ಹೊಟ್ಟಿ ತುಂಬ್ಸ್ಯಾರ ಅವ್ರ ಅಪೋಸಿಷನ್ ಪಾರ್ಟಿಯವ್ರ ಅಂತ ಹೇಳಿದ್ರಲ್ಲಿ ಅರುಣಗೌಡರು. ಈಗ ರೀ ಅವಾಗ ಹೊಟ್ಟಿ ತುಂಬ್ಸ್ಯಾರ, ಗಪ್ ಕೂತಾರ ಅವ್ರು. ಈಗ ಬಂದಾಗ್ಯದ ಒದರಾಡಕತ್ತಾರ ಅಂತ ಮಾತಾಡ್ತಾರಲ್ಲ, ಎಟ್ಟೆಟ್ಟು ಹೊಟ್ಟಿ ತುಂಬ್ಸ್ಯಾರ ಓಪನ್ ಸವಾಲಾಗಿ ಬಂದ್ಬಿಡ್ಲಿ. ಅವರು ಭ್ರಮೆಯಲ್ಲಿದ್ದಾರೆ. ಶಾಸಕರಿಗೆ ವಯಸ್ಸಾಗಿದೆ, ನಂದಂತ್ರ ಮುಗೀತು, ನನ್ನ ಮಗ ಮುಂದೆ ಎಮ್ ಎಲ್ ಎ ಅಲ್ಲ ಅಂತ ಅವ್ರು ಹಗಲು ಕನಸು ಕಾಣ್ತಾರೆ. ಕಾಣ ನನ್ನಷ್ಟು ಗಂಭೀರವಾಗಿ ವಿರೋಧ ಮಾಡೋರು ಯಾರೂ ಇಲ್ವೇ ಇಲ್ಲ.
ಅದು.
ವಿರೋಧ ಮಾಡ್ಲಿಕ್ಕತ್ತೀವಲ್ಲ ಈಗ ನಾ ಹೇಳ್ತಾ ಇದ್ದೀನಲ್ಲ, ಆ ಕಾಮಗಾರಿ ಏನು ವೀಕ್ಷಣೆ ಮಾಡ್ತೀರಿ ಬರ್ರಿ, ನಾ ತೋರಿಸ್ತೀನಿ. ಆ ಕಾಮಗಾರಿ ವೀಕ್ಷಣೆ ಮಾಡ್ಲಿಕ್ಕೆ ಬರ್ರಿ, ನಾ ಓಪನ್ ಮೀಡಿಯಾದವ್ರು ನೀವು ಬರ್ರಿ, ನಾನು ಬರ್ತೀನಿ ಅದೇ ಜಾಗಕ್ಕೆ, ನಾ ತೋರಿಸ್ತೇನೆ ಕಾಮಗಾರಿಗಳ. ಇದರ ಬಗ್ಗೆ ಈ ಹಿಂದೆನೂ ಕೂಡ ಮಾತಾಡಿದೆ. ನಾನು ಇದೇ ಆಫೀಸಲ್ಲಿ ಕುತ್ಕೊಂಡಾಗ ಶಾಸಕರು ಎಸ್ಕಾಟ್ ಹಾಕೊಂಡು ಹೋಗ್ಲಿಕ್ಕತ್ತಿರು. Circle inspector P S I ಅವ್ರಿಗೆ ಮಾತಾಡ್ದೆ ನಾನು, ಶಾಸಕರಿಗೆ ಎಸ್ಕಾರ್ಟ್ ಕೊಡ್ಲಿಕ್ಕೆ ಅವಕಾಶ ಅದನ್ನು ಯಾಕೆ ಆಡಳಿತ ಅಧಿಕಾರದ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೋದಿರ ಅಂತ ಓಪನ್ ಆಗಿ ಹೇಳಿದ್ದೀನಿ. ಎಸ್ಕಾರ್ಟ್ ಹಾಕ್ಬೇಡ್ರಿ ಅವ್ರಿಗೆ, ಹಾಕಿದ್ರೆ ನಾಳೆ ಕಂಪ್ಲೇಂಟ್ ಮಾಡ್ತೀನಿ ನೋಡತ್ತೇಳಿ. ಈಗ ಕಡಿಮೆ ಮಾಡಿದ್ದಾರೆ, ಈಗ ಅವಾಗ ಅವಾಗ ಹಾಕ್ತಾರೆ. ಈಗ ಪೊಲೀಸರದ್ದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ, ಅರುಣ್ ಗೌಡಿಗೂ ಸೆಕ್ಯೂರಿಟಿ ಕೊಡ್ತಾರೆ ಅವ್ರಿಗೆ, ಅವ್ರ ಮರ್ಜಿ ತಕ್ಕ ನಡ್ಕೊಳ್ಳೋಕೆ. ಇವೆಲ್ಲ ನಡ್ಕೊಂಡು ಬಂದಿದೆ. ಅರುಣ್ ಗೌಡು ನಾನೇ ಎಮ್ ಎಲ್ ಎ ಇದ್ದೀನಿ ಅನ್ನೋ ಫೀಲಿಂಗ್ದಾಗ ಏನಿದಾರಲ್ಲ, ಕಾನೂನು ಬಾಹಿರ ಅಧಿಕಾರವನ್ನು ದುರುಪಯೋಗ ಮಾಡಿಸ್ಕೊಳ್ಳುವಂಥ ಅಧಿಕಾರ ಒಳ್ಳೆ ಕೆಲಸ ಮಾಡ್ರಿ. ನೀವ್ಯಾರು? ನೀವೇನು ಶಾಸಕರು? ನಿಮ್ಮಪ್ಪ ಶಾಸಕ ಅರುಣ್ ಗೌಡ್, ನೀವೇನಿದ್ದೀರಿ? ಇದನ್ನು ವಿರೋಧ ಮಾಡ್ಕೊಂಡು ಬಂದೀವಿ. ಇದ್ರ ಬಗ್ಗೆ ನಮಗೆ ನಿರಂತರವಾಗಿ ಮಾಡ್ತಾ ಇದ್ದೀನಿ, ನಂದು ವೈಯಕ್ತಿಕವಾಗಿ, ಬೇರೆದವ್ರದ್ದು ಹೇಳಲ್ಲ ನಾನು.
ಏಳು ವರ್ಷದವರು ಏನ್ ಕೇಳ್ತಾರೆ? ಹ್ಮ್
ನಿರಂತರವಾಗಿ ನನ್ನಷ್ಟು ಗಟ್ಟಿಯಾಗಿ ವಿರೋಧ ಮಾಡೋರು ಯಾರು? ಒಳ್ಳೆ ಕೆಲಸ ಮಾಡಿದ್ರೆ ಸನ್ಮಾನ ಮಾಡ್ತೀನಿ, ತಪ್ಪು ನಡೀತಾ ಇದ್ರೆ ಗಟ್ಟಿಯಾಗಿ ವಿರೋಧ ಮಾಡ್ತೀನಿ.
ಮನೆ
ಅವ್ರು ವಿರೋಧ ಮಾಡೋರು ಪಕ್ಕದಲ್ಲಿ ತೊಗೊಂಡಾರ, ನಾ
ಕಳೆದ ಕೆಲವೊಂದು ಕೆಲವು ತಿಂಗಳ ಹಿಂದೆ, ಕೆಲವು ವಾರಗಳ ಹಿಂದೆ ತಹಸೀಲ್ ಕಚೇರಿ ಬಿದ್ದು ಕಾರ್ಮಿಕರ ಸಾವು ನೋವಿನ ಮಧ್ಯೆ ಹೋರಾಡ್ತಾ ಇದ್ರು. ಸೌಜನ್ಯಕ್ಕೂ ಶಾಸಕರು ಭೇಟಿ ಕೊಡಲಿಲ್ಲ. ಅವ್ರ ಸುಪುತ್ರರೇ ಹೋಗಿ ಶಾಸಕರ ಸ್ಥಾನದಲ್ಲಿ ನಿಂತ್ಕೊಂಡು ಅವರಿಗೆ ಭೇಟಿಯಾದರು. ಆದ್ರೆ ಅವರಿಗೆ ಏನಾದರೂ ಅವ್ರ ಜೀವನೋಪಾಯ ಕಾಂಪನ್ಸೇಷನ್ ಅಂತ ಏನಾದರೂ ಕೊಡಬೇಕಾಗಿತ್ತು. ಅದ್ರ ಬಗ್ಗೆ ವಿರೋಧ ಪಕ್ಷದವ್ರು ಯಾರು ಕೂಡ ಒಬ್ಬರು ಚಕಾರ ಎತ್ತಲಿಲ್ಲ.
ಎಲ್ಲರೂ ಮಾತಾಡಿವೆಲ್ಲ, ಧ್ವನಿ ಎತ್ತೀವಲ್ಲ, ಎಲ್ಲರೂ ಧ್ವನಿ ಎತ್ತೀವಿ. ಅದಕ್ಕೆ ವಿರೋಧ ಇದೆ ನಮಗೆ.
ಏನ್ ಏನ್ ಪರಿಹಾರ ಏನ್ ಸಿಕ್ತು ಅಂತ ತಮ್ಮ ಧ್ವನಿಗೆ ಪರಿಹಾರ ಕೊಡ್ಬೇಕಾದಂಥವ್ರು ಏನ್ ಕೊಟ್ರು?
ಯಾರು ಕೊಡಬೇಕು ಪರಿಹಾರ? ನಾವು ಹೋರಾಟ ಮಾಡ್ಲಿಕ್ಕೆ ಅಷ್ಟೇ ಸಾಧ್ಯ, ಪರಿಹಾರ ಶಾಸಕರು ಕೊಡಬೇಕು. ನೈತಿಕ ಇದನ್ನ ನೈತಿಕತೆ ಸತ್ತೋದಾಗ ಅವರು ಅಲ್ಲೇ ಬೆಟ್ಟ ಬೆಂಬ ಬೆಂಬಲ ಕೊಡ್ತಾರೆ. ಮಾತಾಡಕ್ಕೆ ಮಾತಿಲ್ಲ ಅವ್ರ ಹತ್ರ, ಮಾತಾಡಕ್ಕೆ ಮಾತಿಲ್ಲ. ಏನಂತ ಉತ್ತರ ಕೊಡ್ತಾರೆ ಅಲ್ಲಿ ಹೋಗಿ ಜಾಗದ ಮೇಲೆ? ಏನಂತ ಉತ್ತರ ಕೊಡೋಕೆ ಇಲ್ಲ, ಅವ್ರ ನೈತಿಕತೆ ಸತ್ತಿದೆ.
ಈಗ ಎಕ್ಸ್ಟೆಂಡ್ ಮಾಡಿಕೊಂಡು.
ಈಗ ಶಾಸಕರಿಗೆ ಒಂದು ಹೊಸ, ನಿಮ್ಗನು ಗೊತ್ತಿದೆ, ಶಾಸಕರು ಒಂದು ಹೊಸ ವರ್ಷನ್ ಸ್ಟಾರ್ಟ್ ಮಾಡಿದ್ದಾರೆ. ಯಾರೇ ಅಪೋಸಿಷನ್ದವ್ರು ಮಾತಾಡ್ಲಕತ್ತಂದ್ರೆ ಅವರಿಗೆ ಹತಾಶಕ್ಕೊಳಗಾಗಿದ್ದಾರೆ.
ಹ್ಮ್.
ನಾನು ಹಿರಿಯರಿದ್ದೀರಿ, ನಾ ಭಾಷೆ ಬಳಸಲ್ಲ, ದಯವಿಟ್ಟು ಶಾಸಕರೇ, ಹಿರಿಯರಿದ್ದು ಹಂಗೆ ಮಾತಾಡೋದು ಸರಿಯಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪ್ರಶ್ನೆ ಮಾಡುವ ಹಕ್ಕಿದೆ. ನೀವು ಬಳಸೋ ಭಾಷೆಯನ್ನು ನಾವು ಹತ್ತು ಪಟ್ಟು ಬಳಸ್ಬೋದು. ಬೇಡ, ಸೌಜನ್ಯತೆ ಅಲ್ಲ, ಆ ವಯಸ್ಸಿಗಾದ್ರೂ ಗೌರವ ಕೊಡ್ತೀವಿ. ಮೊದಲು ಕಣ್ಣು ತೆರೆದು, ಎರಡು ಕಣ್ಣು ಸ್ವಚ್ಛ ತೆರೆದು ಅಪ್ಪ ಮಕ್ಕಳು ಇಬ್ಬರು ಈ ತಾಲೂಕವನ್ನು ಯಾವ ಪರಿಸ್ಥಿತಿಗೆ ತಂದೀವಿ ಅನ್ನೋ ಆತ್ಮಾವಲೋಕನ ಮಾಡ್ಕೋರಿ. ಬಿಡ್ರಿ ಸ್ವಾರ್ಥ ಎಲ್ಲಿ ತನ ಜನ, ಈ ತಾಲೂಕಿನ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ನಿಮಗೆ.